ಬಸವ ಜಯಂತಿ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ತರಳಬಾಳು ಜಗದ್ಗುರು ಸಾವಿರದ ನೂರೆಂಟು ಶ್ರೀ ಶಿವಮೂರ್ತ ಶಿವಾಚಾರ್ಯ ಮಹಾಸ್ವಾಮಿಗಳವ್ರಿಗೆ ಭಕ್ತಿಪೂರ್ವಕವಾದ ನಮನಗಳನ್ನು ಸಮರ್ಪಣೆ ಮಾಡ್ತಾ, ವೇದಿಕೆಯ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರೇ, ಎಲ್ಲ ಭಾಷಣ ಮಾಡಿದಂಥ ಪ್ರಮುಖರೇ, ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಶರಣ ಶರಣೆಯರೇ, ಈಗಾಗಲೇ ಬಸವ ಜಯಂತಿ ಕಾರ್ಯಕ್ರಮದಲ್ಲಿ ಭಾಳಷ್ಟು ಕಾರ್ಯಕ್ರಮ ನಡೆದು ಆ ಕಾರ್ಯಕ್ರಮದ ವೈವಿಧ್ಯತೆಯನ್ನು ನೋಡಿದರೆ ನಿಜವಾಗಲೂ ಭಾಳ ಸಂತೋಷ ಆಗ್ತಾ ಇರ್ತಕ್ಕಂಥದ್ದು. ಜೊತೆಗೆ ಅದರ ಜೊತೆಗೆ ನಾವು ಅದನ್ನು ಅರ್ಥ ಮಾಡಿಕೊಂಡು ಪರಿವರ್ತನೆ ಮಾಡಿಕೊಳ್ತಕ್ಕಂಥ ಅವಕಾಶವನ್ನು ಸಹ ಆ ಆ ಸಂಗೀತ ಸವಿರುಚಿಯಲ್ಲಿ ನಾವು ಕಾಣ್ತಾ ಇದ್ದೀವಿ. ಬಸವಣ್ಣನವರ ವಚನ ಸಾಹಿತ್ಯವನ್ನು ಆ ಸಾಂಗೀತ್ಯದ ಮೂಲಕ ಜನರಿಗೆ ಉಣಬಡಿಸತಕ್ಕಂಥದ್ದು ಇದು ನಿಜವಾಗಲೂ ನಮ್ಮ ರೈತಾಪಿ ಜನ, ಗ್ರಾಮಾಂತರ ಪ್ರದೇಶ ಜನ ಎಷ್ಟೋ ಜನಕ್ಕೆ ಭಾಷಣ ಮಾಡಿದ್ರೆ ಅರ್ಥವಾಗಲ್ಲ, ಪುಸ್ತಕ ಕೊಟ್ಟರೆ ಓದಕ್ಕೆ ಅವ್ರಿಗೆ ಬರಲ್ಲ, ಯಾವುದಾದ್ರೂ ಆಗಲ್ಲ. ಈ ಸಂಗೀತ ಸವಿದ್ಯ ವಿದ್ಯತೆಯಿಂದ ವಚನ ಸಾಹಿತ್ಯವನ್ನು ಪ್ರದರ್ಶನ ಮಾಡಿದಾಗ ಅವ್ರಿಗೆ ಒಂದು ಸ್ವಲ್ಪ ಮನಸ್ಸಿನ ಮೇಲೆ ಪ್ರಭಾವ ಬೀರ್ತದೆ ಅಂತ ನಾವಾದರೂ ಭಾವಿಸಿದ್ದೀವಿ. ಅಂಥ ಒಂದು ಕಾರ್ಯಕ್ರಮವನ್ನು ನಮ್ಮ ಪೂಜ್ಯರು ಇವತ್ತು ಇಲ್ಲಿ ನಡೆಸಿರ್ತಕ್ಕಂಥದ್ದು ನಮ್ಮ ನಾಡಿನ ಸೌಭಾಗ್ಯ. ನಮ್ಮ ಎಲ್ಲರಿಗೂ ಸಹ ಅಂಥ ಒಂದು ಕಾರ್ಯಕ್ರಮದ ಸವಿರುಚಿಯನ್ನು ತೋರಿಸಿ ಬಸವಣ್ಣನವರ ಸಾಹಿತ್ಯವನ್ನು, ವಚನ ಸಾಹಿತ್ಯವನ್ನು ನಾವು ಜೀವನದಲ್ಲಿ ಅಳವಡಿಸಿಕೊಳ್ಬೇಕು ಅಂತಕ್ಕಂಥದ್ದನ್ನು ನಮ್ಮ ಮನಸ್ಸಿಗೆ ಬರಲಿ ಅಂತಕ್ಕಂಥ ದೃಷ್ಟಿಯಿಂದ ಇವತ್ತು ಸಿರಿಗೆರೆಯಲ್ಲಿ ಎಲ್ಲ ಪ್ರಾಂತ್ಯದಲ್ಲೂ ಮಾಡಿರ್ತಕ್ಕಂಥದ್ದು ಈ ಕಾರ್ಯಕ್ರಮ ನಮ್ಮ ತಾಲೂಕಿನಲ್ಲಿ ಹಾಲ್ಕುರಿಕೆ ಗ್ರಾಮದಲ್ಲಿ ನಮ್ಮ ಶಾಲಾ ವತಿಯಿಂದ ಸಂಯುಕ್ತವಾಗಿ ಮಾಡ್ತಾ ಇರ್ ಮಾಡಿರ್ತಕ್ಕಂಥದ್ದು ಭಾಳ ಸಂತೋಷವಾಗಿರ್ತಕ್ಕಂಥ ವಿಚಾರ. ಇವಾಗ ನಿಜವಾಗ್ಲೂ ಎಲ್ಲ ಭಾಷಣಕಾರರು ಭಾಳಷ್ಟು ತೀಕ್ಷ್ಣವಾಗಿ ಭಾಷಣ ಮಾಡಿದ್ದಾರೆ. ನಿಜವಾಗ್ಲೂ ಅದನ್ನು ಅರ್ಥ ಮಾಡ್ಕೊಳ್ತಕ್ಕಂಥದ್ದು ಇವತ್ತು ಅನುಭವ ಮಂಟಪ ಆಗಲಿ, ಬಸವ ಸಾಹಿತ್ಯವನ್ನಾಗಲಿ, ನಾವೆಲ್ಲರೂ ಸಹ ಬಸವರ ಬಸವನ ಅನುಯಾಯಿಗಳು ಅಂತ ನಾವು ಹೇಳ್ತೀವಿ. ಯಾರೂ ಅದರ ಬಗ್ಗೆ ಯೋಚನೆ ಮಾಡ್ತಕ್ಕಂಥದ್ದಿಲ್ಲ. ಇಲ್ಲಿ ಏನು ಯೋಚನೆ ಇದೆಯೋ ಅವಾಗ ಮಾತ್ರ ಮಾಡ್ತೀವಿ. ಬಸವಣ್ಣ ಕಾಯಕ, ದಾಸೋಹ, ಅನುಭವ, ಈ ಮೂರ ಮಾತನ್ನು ನಾವು ಅವನ ಅವನ ವಿಚಾರದಲ್ಲಿ ತಗೊಂಡಾಗ ನಾವು ಕಾಯಕ ಅಂತಕ್ಕಂಥದ್ದನ್ನು ಅವನು ಹೇಳಿರೋದು, ಅವನು ದುಡಿತಕ್ಕಂಥದ್ದು, ನಾವು ದುಡಿದು ತಿಂತಕ್ಕಂಥದ್ದಾಗಬೇಕು, ಕಾಯಕವನ್ನು ಮಾಡ್ತಕ್ಕಂಥದ್ದಾಗಬೇಕು. ಆದರೆ ಇವತ್ತು ನಮ್ಮ ಕೃಷ್ಣಮೂರ್ತಿಯವರು ಹೇಳಿದ ರೀತಿಲಿ ಕಾಯಕ ಮಾಡ್ತಾ ಇರೋದು ಹೆಂಗೆ ಮಾಡ್ತಿದ್ದೀವಿ ಅಂದರೆ, ದುಡ್ಡು ತಿಂತ ದುಡಿತಾ ಇರೋಂಥದ್ದನ್ನ ಬಡಿದು ನಾವು ಶ್ರೀಮಂತರಾಗಿ ಆ ಕಾಯಕದಿಂದ ನಾವು ನಮ್ಮ ತನವನ್ನ ನಮ್ಮನ್ನ ನಾವು ದೊಡ್ಡತನವನ್ನು ಮಾಡ್ಕೊಳ್ತಾ ಇದ್ವಿ. ನಾವು ನಿಜವಾಗಲೂ ಕಾಯಕವನ್ನು ಶ್ರದ್ಧಾಭಕ್ತಿಯಿಂದ ಕಾಯಕ ಮಾಡ್ತಾ ಇಲ್ಲ, ದುಷ್ಟ ದುಷ್ಟ ಬುದ್ಧಿಯಿಂದ ದೌರ್ಜನ್ಯದಿಂದ ಕಾಯಕ ಮಾಡ್ತಕ್ಕಂಥದ್ದು ಇದು ಹೋಗ್ಬೇಕು. ನಿಷ್ಠೆಯಿಂದ ನಮ್ಮ ನಮ್ಮ ಸ್ವ ಸ್ವತಃ ಶಕ್ತಿಯನ್ನ ಮೀರಿ ಕಾಯಕ ಮಾಡಿ ನಾವು ದುಡಿದದ್ದು ಅದು ಬಹಳಷ್ಟು ಸಂತೋಷ ಆಗ್ತಕ್ಕಂಥದ್ದಾಗ್ತದೆ. ಆ ರೀತಿಯಲ್ಲಿ ದುಡಿತಾ ಇರ್ತಕ್ಕಂಥದ್ದು ಇವತ್ತು ಜನ ಎಷ್ಟು ದುಡಿದಿದ್ದಾರೆ ಅಂದ್ರೆ ಅವ್ರು ಹೇಳಿದ್ರು ಹದಿಮೂರು ಕೋಟಿ ಅಲ್ಲಿ ಏನು ವ್ಯವಹಾರ ಇದೆ ಆ ಜನವೇ ಇವತ್ತು ಜಾಸ್ತಿ ಇರೋದು. ಅದ್ರ ಜೊತೆಗೆ ದಾಸೋಹ ಅಂತ ಬಂದಾಗ ಅನ್ನ ದಾಸೋಹ ಅನ್ನೋದು ಒಂದೇ ಅಲ್ಲ, ಎಲ್ಲಾ ಥರದ್ದು ದಾಸೋಹ ಆಗ್ಬೇಕು. ವಿದ್ಯಾ ದಾಸೋಹ ಆಗ್ಬೇಕು, ಬುದ್ಧಿ ದಾಸೋಹ ಆಗ್ಬೇಕು, ಕಾಯಕ ದಾಸೋಹ ಆಗ್ಬೇಕು, ಎಲ್ಲ ದಾಸೋಹ ಆಗ್ಬೇಕು. ಆ ದಾಸೋಹನ ನಾವು ಇವತ್ತು ಮಾಡ್ತಾ ಇದೀವ, ನಮ್ಮ ಜನ ಮಾಡ್ತಾ ಇದ್ದಾರ ಅಂತಂದ್ರೆ ಇಲ್ಲ ಇಲ್ಲ. ಇವತ್ತು ಒಬ್ಬ ರಾಜಕಾರಣಿ ಮೊಮ್ಮಕ್ಕಳು ಹುಟ್ಟದೇ ಇರ್ತಕ್ಕಂಥ ಮಕ್ಕಳ ಕಾಲಕ್ಕೂ ತಿಂದು ಸವಿದಷ್ಟು ದುಡ್ಡನ್ನು ಮಾಡಿಕೊಂಡು ದಾಸೋಹನೇ ಮಾಡ್ತಾ ಇಲ್ಲ. ಬಸವಣ್ಣನ ಕಾಯಕ ದಾಸೋ ಕಾಯಕಕ್ಕೆ ದಾಸೋಹಕ್ಕೆ ಬೆಲೆನೇ ಇಲ್ಲ. ಮತ್ತು ಅನುಭವ, ನಮ್ಮಲ್ಲಿರ್ತಕ್ಕಂಥ ಅನುಭವನ ಇನ್ನೊಬ್ರು ಹೇಳ್ಕೊಂಡು ಅವನು ಬಿದ್ದವನ್ನ ಎತ್ತಕ್ಕಂಥದ್ದು, ಅವನು ಸಹಾಯ ಮಾಡ್ತಕ್ಕಂಥದ್ದು ಅದನ್ನು ಮಾಡ್ತಾರ ಅಂತಂದ್ರೆ ಅದು ನಿಲ್ಲವೇ ಇಲ್ಲ. ಎಲ್ಲನ್ನು ನಿರ್ನಾಮ ಮಾಡ್ತಕ್ಕಂಥ ಕಾಯಕ ಅನುಭವವನ್ನು ಮಾಡ್ತಾ ಇದ್ದಾರೆ ಬಿಟ್ರೆ ಈ ಮೂರನ್ನು ಒಳ್ಳೆಯ ಶ್ರದ್ಧೆಯಿಂದ ಕಳಬೇಡ, ಕುಲಬೇಡ, ಹುಸಿಯ ನುಡಿಯಬೇಡ, ಈ ಮೂರನ್ನು ಅರ್ಥ ಮಾಡ್ಕೊಂಡು ನಮ್ಮ ಜೀವನ ಜೀವನದಲ್ಲಿ ಅಳವಡಿಸ್ಕೊಂಡು ನಾವು ಓದಿದ್ದೆ ಆದ್ರೆ ನಿಜವಾಗ್ಲೂ ಬಸವಣ್ಣನಿಗೆ ಬೆಲೆ ಕೊಟ್ಟಂಗ ಆಗ್ತದೆ, ನಮ್ಮ ಜೀವನದಲ್ಲಿ ನಾವು ಸರಿಯಾದ ಮಾರ್ಗದಲ್ಲಿ ಹೋಗ್ತಕ್ಕಂಥದ್ದಾಗ್ತದೆ. ಆ ರೀತಿಯಲ್ಲಿ ನಾವು ಹೋಗ್ತಕ್ಕಂಥದ್ದು ಆದಾಗ ಮಾತ್ರ ಈ ಬಸವ ಜಯಂತಿ, ಬಸವಣ್ಣನ ಅನುಭವ ಮಂಟಪ, ಬಸವನ ವಚನಗಳನ್ನ ನಾವು ಓದ್ತಾ ಇರೋದು, ದಿನಾ ಒಂದು ವಚನ ಹೇಳ್ತಾ ಇರೋದು, ಆದ್ರೆ ಅದರಂತೆ ನಡೆ ನುಡಿದಂತೆ ನಡೀತಕ್ಕಂಥದ್ದಿಲ್ಲ. ಬಸವಣ್ಣ ನುಡಿದಂತೆ ನಡೀತಾ ಇದ್ದ. ಅವನು ಬಹಳಷ್ಟು ಶ್ರದ್ಧಾ ಭಕ್ತಿಯಿಂದ ಇದ್ದಂಥ ಕಾಯಕ ನಿಜವಾಗ್ಲೂ ಇವತ್ತು ಬಹಳ ತದ್ವಿರುದ್ಧವಾಗಿದೆ. ಅದು ಆಗ ಅದನ್ನು ಸರಿ ಮಾಡಿಕೊಂಡು ನಮ್ಮ ಸಮಾಜವನ್ನು ಸರಿ ಮಾಡಿ ನಾವೆಲ್ಲರೂ ಇವನಾರವ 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 ಅಂತೆ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎನ್ಸಯ್ಯ ಅಂತ ಏನು ಹೇಳಿದ್ದು ಆ ರೀತಿಯಲ್ಲಿ ನಾವು ಜೀವನವನ್ನು ಮಾಡಿದಾಗ ನಿಜವಾಗ್ಲೂ ಬಸವ ಜಯಂತಿಗೆ ಸಾರ್ಥಕ ಆಗ್ತದೆ. ನಾವು ಬಸವ ಅನುಗಳ ಅನುಯಾಯಿಗಳಾಗಿರ್ತಕ್ಕಂಥಕ್ಕೆ ಸಾರ್ಥಕತೆ ಆಗ್ತದೆ. ನಮ್ಮ ಜೀವನವು ಸ್ವತಂತ್ರವಾಗಿ ಒಳ್ಳೆಯ ಸದೃಚಿಯಿಂದ ಹಸನ್ಮುಖಿಯಿಂದ ಜೀವನ ಸಾಕ್ತಕ್ಕಂಥದ್ದಾಗ್ತದೆ. ಅದನ್ನು ನಾವು ಮಾಡ್ಕೊಂಡು ಹೋಗ್ಬೇಕು, ಅವಾಗ ಮಾತ್ರ ಸಾರ್ಥಕ ಆಗ್ತದೆ ಅಂತಕ್ಕಂಥ ಮಾತನ್ನು ಹೇಳ್ತಾ ನಮ್ಮ ಜಗದ್ಗುರುಗಳವರ ಮಾತನ್ನ ಇದರಲ್ಲಿ ವಿಚಾರದಲ್ಲಿ ಹೇಳಬೇಕು ಅಂದ್ರೆ ನಿಜವಾಗ್ಲೂ ಬಹಳಷ್ಟು ಇವ್ರು ಹೇಳಿದ ರೀತಿಯಲ್ಲಿ ನಮ್ಮ ಬಸವರಾಜಪ್ಪನ ಹೇಳಿದ್ದು ಹದಿನೆಂಟು ಇಪ್ಪತ್ತು ಗಂಟೆ ಸದಾ ಚಿಂತನೆ, ವಚನ ಸಾಹಿತ್ಯ, ಈ ಇದರ ಮುಖಾಂತರ ರೈತನಿಗೆ ಏನು ಸಹಾಯ ಮಾಡಬೇಕು, ನಮ್ಮ ಭಕ್ತರಿಗೆ ಏನು ಸಹಾಯ ಮಾಡಬೇಕು, ಮಠಮಾನ್ಯಗಳಿಗೆ ಏನು ಸಹಾಯ ಮಾಡಬೇಕು, ಎಲ್ಲ ಭಾಷೆಯಲ್ಲೂ ವಚನಗಳನ್ನ ತದ್ ಪರಿವರ್ತನೆ ಮಾಡಿ ಪುಸ್ತಕವನ್ನು ಮಾಡತಕ್ಕಂಥದ್ದು. ಈಗ ವಿಶ್ವಗುರು ಬಸವಣ್ಣ ಇಂಥ ಪುಸ್ತಕಗಳೆಲ್ಲ ಮಾಡ್ತಾ ಇರ್ತಕ್ಕಂಥದ್ದು ನಮ್ಮ ಜಗದ್ಗುರುಗಳವರು ಬಹಳಷ್ಟು ಸಮಾಜದ ಬಗ್ಗೆ ವಿಶೇಷವಾದ ಕಾಳಜಿಯನ್ನ ವಹಿಸಿರ್ತಕ್ಕಂಥದ್ದು. ಆ ನಾಡಿನ ರೈತಾಪಿ ಜನಗಳಿಗೆ ಆ ಕೆರೆಗಳನ್ನ ತುಂಬಿಸಿದ್ರು ನೋಡಿದ್ರೆ ನಿಜವಾಗ್ಲೂ ನಮ್ಮಲ್ಲಿರ್ತಕ್ಕಂಥದ್ದು ನಾವೇನ್ ಮಾಡ್ತಾ ಇದೀವಿ ಅಂತಕ್ಕಂಥದ್ದು ನಮಗೆ ಪ್ರಶ್ನೆ ಆಗ್ತದೆ. ಆ ರೀತಿಯಲ್ಲಿ ಅಷ್ಟೊಂದು ರೈತರಿಗೆ ಆಗ್ಲಿ, ಕಾರ್ಮಿಕರಿಗೆ ಆಗ್ಲಿ, ಭಕ್ತರಿಗೆ ಆಗ್ಲಿ, ಯಾವ ಯಾವ ರೀತಿಯಲ್ಲಿ ಅವರ ಕಷ್ಟ ಕಾರ್ಪಣ್ಯಗಳು ಏನಿದೆ ಆ ರೀತಿಯಲ್ಲಿ ಅವ್ರಿಗೆಲ್ಲರಿಗೂ ಸಹಾಯ ಮಾಡ್ತಕ್ಕಂಥ ಒಂದು ದೊಡ್ಡ ಹೃದಯವುಳ್ಳ ಮಹಾಗುರುಗಳವರು ಆ ರೀತಿಯಿಂದ ಮಾಡ್ತಾ ಇದ್ದಾರೆ. ನಮ್ಮಂಥ ಮಠಮಾನ್ಯಗಳಿಗೂ ಒಳ್ಳೆಯ ಮಾರ್ಗದರ್ಶನವನ್ನು ಮಾಡಿ ಈ ರೀತಿ ನಡಿಬೇಕು ಅಂತಕ್ಕಂಥ ದೃಷ್ಟಿಯಿಂದ ನಮ್ಗೆಲ್ಲರಿಗೂ ಸಹ ಜಗದ್ಗುರುಗಳಾಗಿದ್ದಾರೆ, ಗುರುಗಳಾಗಿದ್ದಾರೆ. ನಿಜವಾಗ ಅದು ಸಾರ್ಥಕತೆಯ ಜೀವನ, ನಮ್ಮ ಪುಣ್ಯ ಅವರನ್ನು ನಾವು ಪಡೆದಿರತಕ್ಕಂಥ ಮಾತನ್ನು ನಾವು ಹೇಳ ಬಯಸ್ತೇವೆ. ಈ ದೃಷ್ಟಿಯಿಂದ ಇವತ್ತು ನಮ್ಮ ನಮ್ಮ ಪ್ರದೇಶಕ್ಕೆ ಈ ಒಂದು ಕಾರ್ಯಕ್ರಮವನ್ನು ತಂದು ಮಾಡಿರ್ತಕ್ಕಂಥದ್ದು ನಮಗಳು ಬಹಳ ಸಂತೋಷ ಆಗಿದೆ. ನಾವು ಹೇಳಿದ್ವು ಮತ್ತೊಮ್ಮೆ ನಾವು ಇದು ಮಾಡಿದಾಗ ದಯಮಾಡಿಸ್ ಮಾಡಿಸ್ಬೇಕು ಬುದ್ಧಿ ಅಂತ. ಆ ರೀತಿಯಲ್ಲಿ ಸಮಾಜದ ಬಗ್ಗೆ ಬಹಳಷ್ಟು ಕರುಣೆ, ದಯೆ, ಎಲ್ಲ ರೀತಿಯಲ್ಲೂ ಸಹಕಾರವನ್ನು ಮಾಡ್ತಕ್ಕಂಥ ಗುರುಗಳು ಇದ್ದಾರೆ ಅಂದ್ರೆ ನಮ್ಮ ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳವರು. ಅವರಿಗೆ ನೂರೆಂಟು ನಮನಗಳನ್ನು ಸಮರ್ಪಣೆ ಮಾಡೋಣ. ಆ ಪರಮಾತ್ಮ ಇನ್ನೂ ಆರೋಗ್ಯ ಭಾಗ್ಯವನ್ನು ಕೊಟ್ಟು, ಶಕ್ತಿಯನ್ನು ಕೊಟ್ಟು ಸಮಾಜ ಸೇವೆ ಮಾಡ್ತಕ್ಕಂಥ ಅವಕಾಶವನ್ನು ಕಲ್ಪಿಸಲಿ ಅಂತ ಆಶಿಸ್ತಾ ಇವತ್ತಿನ ಈ ಕಾರ್ಯಕ್ರಮ ಬರಮಾಡಿಕೊಂಡಂಥ ನಮ್ಮ ಗ್ರಾಮಾಂತರ ಪ್ರದೇಶ ಜನರಿಗೆ, ಬಸವಣ್ಣ ಬಳಗದವ್ರಿಗೆ, ಸಿರಿಗೆರೆ ಬಳಗದವ್ರಿಗೆ ಎಲ್ಲರಿಗೂ ಸಹ ವಂದನೆಯನ್ನು ಸಮರ್ಪಣೆ ಮಾಡಿ ಎರಡು ಮಾತುಗಳನ್ನ ಮುಗಿಸ್ತೇನೆ.